Hi friends, welcome to my YouTube channel logs ಗೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀವಿ. ಔಟ್ಸೈಡ್ ಹೋಗ್ತಾ ಇದ್ವಿ ನಾವು. ಔಟ್ಸೈಡ್ ಹೋಗ್ಬೇಕಾದ್ರೆ ಒಂದು ನನಗೆ ಐಡಿಯಾ ಬಂದುಬಿಡ್ತು, ಎಲ್ಲ ನಮ್ಮ ಫ್ರೆಂಡ್ಸಿಗೆ ಹೇಳೋಣ ಅಂತೇಳಿ. ಲಿಪ್ಸ್ಟಿಕ್ ಹಚ್ಚಿದ ಮೇಲೆ ಈ ಥರ ಲಿಪ್ಸ್ಟಿಕ್ ಹಾಕಿರ್ತೀವಲ್ಲ, ಇದನ್ನು ಹೋಗ್ಬಾರ್ದಂದರೆ ಹೇಗೆ ಮಾಡಬೇಕಂದ್ರೆ ಯಾವ್ದಾರ ಒಂದು ಪೌಡ್ರ್ ತೊಗೊಳ್ಳಿ. ಪೌಡ್ರ್ ತೊಗೊಂಡ್ಬಿಟ್ಟು ತೋರಿಸ್ತೀನಿ ರೀ ನಿಮಗೆ. ಈ ಥರ ಪೌಡ್ರ್ ಹಾಕ್ಕೊಂಡ್ಬಿಟ್ಟು ನೀಟಾಗಿ ತುಟಿಗೆ ಅಪ್ಲೈ ಮಾಡಬೇಕು ಈ ಥರ. ಆವಾಗ ಡ್ರೈ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಕ್ಲಾತ್ ತೊಗೊಂಡ್ಬಿಟ್ಟು ನೋಡಿ ಇವಾಗ ನೋಡಿ, ನಾವು ಲಿಪ್ಸ್ಟಿಕ್ ಹಾಕಿವಿ ಅಂತಾರ ಗೊತ್ತಾಗುತ್ತಾ, ಅಷ್ಟು ಚೆನ್ನಾಗಿ ನಮ್ಮ ಫೇಸ್ಗೆ ಸ್ಕಿನ್ನಿಗೆ ಸೂಟ್ ಆಗಿಬಿಡುತ್ತೆ ನೋಡಿ. ಹಾಕಿದ ಮೇಲೆ ನೋಡಿ, ಇವಾಗ ನೋಡಿ ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಲ್ವಾ. ಬನ್ನಿ ಇವಾಗ ನಾನು ನೋಡಿ ರೆಡಿ ಆಗಿಬಿಟ್ಟೆ ಇಷ್ಟೇ. ಯಾಕಂದರೆ ಇಲ್ಲಾಂದರೆ ಬೇಗ ಈ ಥರ ಪೌಡ್ರ್ ಅದು ಹಚ್ಕೊಂಡಿಲ್ಲ ಅಂದರೆ ಆಚೆ ಹೋದರೆ ಗಾಳಿಗೆಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಈ ಥರ ಒಂದು ಟ್ರಿಕ್ ಐಡಿಯಾ ಯೂಸ್ ಮಾಡಿ. ಗೊತ್ತಿರುತ್ತೆ ಅನ್ಕೋತೀನಿ, ಗೊತ್ತಿಲ್ಲದವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿದ್ದೀನಿ. ಇವಾಗ ಆಚೆ ಹೋಗ್ತಾ ಇದ್ದೀವಿ ಏನಂದರೆ ಬನ್ನಿ ನಾನು ಕಂಟಿನ್ಯೂ ಲಾಗಲ್ಲಿ ಹೇಳ್ತೀನಿ. ಹಾಂ ನೋಡಿ, ಇವರಿಬ್ಬರು ರೆಡಿ ಆಗಿದ್ದಾರೆ. ಗಾಡಿ ಆಚೆ ಹಾಕ್ತಾ ಇದ್ದಾರೆ. ನಡಿಬೇಕಾ? ನಡಿ, ನಾ ಗೇಟ್ ಹಾಕಿ ಬರ್ತೀನಿ ನಡಿ. ಇವಾಗ
ಮಳೆ ಬೇರೆ ಬರಂಗಿದೆ ಅಲ್ಲಿ ನೋಡಲ್ಲಿ.
ಅದೇ ಯಾವಾಗ ಬರುತ್ತೋ ಯಾವಾಗ ಹೋಗುತ್ತೋ ಒಂದು ಗೊತ್ತಾಗಲ್ಲ. ನೋಡ್ತಾ ಇರೋದು. ಬೆಳಗ್ಗೆ ಬಿಸಿಲಿತ್ತು, ಇವಾಗ ಮೋಡ ಆಯಿತು ನೋಡಿ. ನಾನು ಮನೆಯವ್ರಿಗೆ ಗಾರ್ಡಿಯನ್ ಬೆಲ್ ಕೊಡಿಸಿದ್ದೀನಿ, ಕಾರಲ್ಲಿ ಹಾಕ್ಲಿ ಅಂತ. ಏನು ಅನಿಸ್ತು ಕೊಡಿಸಿದಕ್ಕೆ?
ಚೆನ್ನಾಗೈತು, ನೋಡ್ಬೇಕು ಅದ್ರದ್ದು ಹೆಂಗ್ ಹೆಂಗೈತೆ, ಎಲ್ಲಾರು ಹೇಳ್ತಾರೆ ಚೆನ್ನಾಗೈತೆ ಚೆನ್ನಾಗೈತೆ ಅಂತ.
ಹೌದಾ? ಹೌದಾ? ಇದು ನಾವಾಗಿ ತಗೋಬಾರ್ದಂತೆ, ಇದು ನಮ್ಗೆ ಇಷ್ಟಪಡೋರು ಕೊಡ್ಬೇಕಂತೆ. ಇದು ನಾವಾಗ ನಾವು ಯಾವತ್ತೂ ತಗೋಬಾರ್ದಂತೆ, ಯಾರೇ ಆಗಲಿ, ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ, ನಾವಾಗ ನಾವು ಯಾವುದು ತಗೋಬಾರ್ದು.
ಹಾ ಹಾ
ಯಾರಾದರೂ ನಾವು ಚೆನ್ನಾಗಿರ್ಲಿ ಅಂತ ಇಷ್ಟಪಡೋರು ಕೊಡಿಸ್ಬೇಕಂತೆ.
ಓಹೋ,
ಹಾಂ, ಅದಕ್ಕೆ ನಾನು ಒಂದು ಕೊಡಿಸ್ದೆ ನಮ್ಮ ಮನೆಯವ್ರಿಗೆ.
thank you.
ಕಾರಲ್ಲಿ ಜಾಸ್ತಿ ಗಾಡಿ ಓಡಿಸೋರು, ಡ್ರೈವಿಂಗ್ ಮಾಡೋರಿಗೆ ಕೊಡಿಸಿ, ಸೇಫ್ಟಿ ಆಗಿರಲಿ ಅಂತ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮದು ಸಾಗರ್ದು ನಮ್ಮ ದೊಡ್ಡ ಮಗನ ಬರ್ಡೇ ಬಂತು 28ಗೆ. ಅದಕ್ಕೆ ಅವನಿಗೆ ಏನಾದರೂ ಬಟ್ಟೆ ತೊಗೊಂಡು ಬರೋಣ ಅಂತ, ಸ್ವಲ್ಪ ಬೇಗ ಹೋಗೋಣ. ಯಾವಾಗಲೂ ನಾವು ನೈಟ್ ಟೈಮಲ್ಲೇ ಕೆಲಸ ಮುಗಿದ್ಮೇಲೆ ಹೋಗ್ತಿದ್ವಿ, ಸ್ವಲ್ಪ ಫ್ರೀ ಮಾಡ್ಕೊಂಡು ಹೋಗ್ತಾ ಇದ್ವಿ. ಬೆಳಕಲ್ಲಿ ಚೆನ್ನಾಗಿ ಕಾಣುತ್ತಲ್ಲ, ಅದಕ್ಕೆ ಎಲ್ಲಿ ಅಂತ ಗೊತ್ತಿಲ್ಲ, ಇನ್ನೂ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವರು. ಹಂಗಾಗಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ನೋಡಿ. ಅಯ್ಯೋ, ಹೆಲ್ಮೆಟೇ ಹಾಕಿಲ್ಲ.
ಟ್ರಾಫಿಕ್ ಪೊಲೀಸರಿದ್ದಾರೆ, ಹೆಲ್ಮೆಟ್ ಹಾಕಿಲ್ಲ, ಭಯ ಆಗ್ಬಿಡ್ತು.
ಹೌದಾ?
ಆವಾಗ ಅನ್ಸ್ತು ಕಾರಲ್ಲಿ ಹೋಗ್ತಾ ಇದೀವಿ ಅಂತ. ಗಾಡಿ ಪಾರ್ಕಿಂಗ್ ಜಾಗನೇ ಇಲ್ಲ, ಅದಕ್ಕೆ ಇಲ್ಲಿ ಸ್ವಲ್ಪ ಸೈಡ್ ಮಾಡ್ತಾ ಇದ್ದಾರೆ ಬೇರೆ ಸ್ಕೂಟಿ. ಪಾರ್ಕಿಂಗ್ದೇ ಒಂದು ತಲೆನೋವು ಇಲ್ಲಿ ಬೆಂಗಳೂರಲ್ಲಿ. ಬ್ಯಾಗ್ ಕೊಟ್ಬಿಟ್ಟಿದ್ದಾರೆ ಒಂದು.
ಏನಾದ್ರು ಶಾಪಿಂಗ್ ಮಾಡಿದ್ರೆ. ಹಾ, ಅದೇ. Okay okay Okay.
Okay okay, thank you. ಹುಡುಗರದಲ್ಲಿ ನೋಡಿ ಕೇಳು, ಮಕ್ಕಳದಲ್ಲಿ ಕೇಳು. ಇಷ್ಟೇನಾ?
ಪಕ್ಕದಲ್ಲೆಲ್ಲ ಕೇಳು. ನಡಿ, ಅಲ್ಲಿ ಕೇಳು.
ಇಷ್ಟೇನಾ?
ಇಲ್ಲ, ಒಳಗೆ.
ಚೆನ್ನಾಗದಲ್ಲ ಪರ್ಫ್ಯೂಮ್, ಹೊಡ್ಕೋಬೋದಾ?
ಅಯ್ಯ, ಹಂಗಿಲ್ಲ, ಫ್ರೆಶ್ ಇದಕ್ಕೆ ಇಟ್ಟಿರ್ತಾರ ನೋಡ.
ಇಲ್ಲ ಐತ್.
ಹ್ಮ್, ಅದು ಶಾಂಪಲ್ ಹೆಂಗೆ?
ಒಂಥರ ಆಯ್ತು, ಚೆನ್ನಾಗಿ
ಚೆನ್ನಾಗಿಲ್ಲ.
ಏನೋ ಜ್ಯೂಸ್ ಇದ್ದಂಗ ಐತಿ.
ಬಿಡು ಸಾಗರ. ಫಸ್ಟ್ ಫ್ಲೋರ್ ತಾನು ಮಾಡಿ ತೋರಿಸು.
ಹಾ, ಹೌದಾ?
ಫಸ್ಟ್ ಫ್ಲೋರ್ ಅಂತೆ. ಹಾಂ ಸರಿ, ಇದು ತಗೊಂಡೆ ಹೋಗ್ಬೋದಾ ಬ್ಯಾಗು?
ಹ್ಞೂ, ಬಾ ಬಾ.
ಲಿಫ್ಟ್ ಅಲ್ಲಿ.
ಲಿಫ್ಟ್ ಏನಕ್ಕೆ ನಡಿ, ಇಲ್ಲೇ ಫಸ್ಟ್ ಫ್ಲೋರ್.
ಏ, ಲಿಫ್ಟ್ ಏನ್ ಮಾಡ್ತೀರ?
ಇವ್ರನ್ನೆಲ್ಲ ಮನೆಯಲ್ಲೇ ಬಿಟ್ಟು ಬರ್ತಿದ್ವಿ, ಇವ್ರನ್ನೆಲ್ಲ ಮನೆಯಲ್ಲೇ ಬಿಟ್ಟು ಬರ್ತಿದ್ವಿ.
ಹಾ,
ಅವ್ನ ಡ್ರೆಸ್ ನೋಡ್ಬೇಕಲ್ಲ ಮೆಜರ್ಮೆಂಟ್, ಅದಕ್ಕೆ ಕರ್ಕೊಂಡು ಬಂದಂಗೆ.
ಹೌದಾ?
ಹಾಂ
ಬಟ್ ಅವನ್ನ ಬಿಟ್ಟು ಬರ್ಬೇಕಲ್ಲ.
ಹಾ, ಮತ್ತ
ನೋಡಿ, ವಾವ್, ಎಷ್ಟು ಚೆನ್ನಾಗಿದೆ ಡ್ರೆಸ್ ಎಲ್ಲ ಅಲ್ಲ?
ಹಾ,
ಡ್ರೆಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ಆದರೆ ಏನಂದ್ರೆ ನಾವೆಲ್ಲ ಹಾಕಂಗಿಲ್ಲ ಅವು. ಇದು ಜೇಬಲ್ಲಿ ಇಟ್ಕೋ.
ಅವ್ರ ಕೈ ಕೊಡು.
ಬೇಡ.
ಹ್ಞೂ, ನಡಿ ನಡಿ ನಡಿ. ಬ್ಯಾಡ ಅಂತ ಹೇಳ. ಯಾವ ಹುಡುಗರು ಹೆಣ್ಮಕ್ಳು ನೋಡವು.
ಏ ಇಲ್ಲ, ಗರ್ಲ್ ಗೊತ್ತಿಲ್ಲಪ್ಪ.
ಹಾ, ಮತ್ತೆ
ಇಲ್ವಾ ನೋಡಿ, ಇವೆಲ್ಲ ಪ್ರೈಸ್ ನೋಡ. 99 ರುಪೀಸ್ ಅಂತ ನೋಡು. ಎಷ್ಟು? 99.
ಹ್ಞೂ, ಆಯ್ತು ಬಾ, ಇಲ್ಲೇ ಕಾಣುತ್ತ
ಏನು ಯಾವ ಥರ ತಗೋಣ?
ಈ ಫ್ಯಾನ್ ದೊಡ್ಡ.
ಹ್ಞೂ, ಸೈಜ್ ಆಗಲ್ಲ.
ಸೈಜ್ ಆಗಲ್ಲ. ಒಳಗೊಂದು ಟೀ ಶರ್ಟು ಇದೆ.
ಹೌದಾ?
ಹಾಂ,
ವಾವ್. ಹಾಂ, ಇದು ಎಷ್ಟು ನೋಡ, ಪ್ರೈಸ್ ಎಷ್ಟು ಐತೆ?
ಪ್ರೈಸ್
ಹ್ಞೂ, 400, 500 ಇದೆ.
ಓ ಅಪ್ಪ, ಹೌದನಾ?
ಮತ್ತೆ ಕ್ವಾಲಿಟಿ ಅಮ್ಮ ಏನು? ಹಾಂ,
ಓ
ಇಲ್ಲಿ ನೋಡಿದ್ರೆ ಈ ಥರದ್ದು.
ಚೆನ್ನಾಗಿರುತ್ತಲ್ಲ. ಈ ಥರ ಹಾಕಿಲ್ಲ ಅವನಿಗೆ. ಈ ಥರದಲ್ಲಿ ಬೇಡ, ಈ ಅಂಗಿ ತಗೋಣ.
ಅದು ಚಿಕ್ಕ ಹಾಕವು, ದೊಡ್ಡ ಸೈಜ್ ನೋಡ್ಬೇಕು.
ಅದೇ ದೊಡ್ಡ ಸೈಜ್ ನೋಡಬೇಕು.
ಮಾತಾಡ ಇಲ್ಲಿ.
ಇಲ್ಲಿದಾವ ನೋಡ ನಮ್ಮದು ಸಾಗರ್ ಸೈಜ್ ಡ್ರೆಸ್ಸು, ಪ್ಯಾಂಟ್, ಅಂಗಿ. ಲೂಸ್ ಆಗುತ್ತಲ್ಲ ಸ್ವಲ್ಪ.
ಹಾಂ, ಅದು ಲೂಸ್ ಆಗುತ್ತೆ.
ಹಾಂ, ಸೈಜು
ಎಷ್ಟಾಯ್ತು?
ಅಪ್ಪ 700 ರೂಪಾಯಿ ಜಾಸ್ತಿ ಆಯ್ತು ನಮಗೆಲ್ಲ.
700. ಅಲ್ಲ.
ಹಾಂ, ಕ್ವಾಲಿಟಿ ಇದೆ, ಜಾಸ್ತಿ ರೇಟ್ ಆಯಿತು ನಮಗೆ.
ಹೌದು, ಮತ್ತೆ ಬ್ರ್ಯಾಂಡ್ ಅಮ್ಮ ಅಂದ್ರೆ ಸುಮ್ಮನೆ ಐತೆ.
ಹೌದನು, ಬೇಡ, ಆ ಕಡೆ ನೋಡೋಣ. ಇದೆಷ್ಟು? ಎಲ್ಲ ಅಷ್ಟೇ ಅದಾವ ನೋಡು.
ಎಲ್ಲ.
ಹಾಂ, ಹುಡುಗಿಯರು ನೋಡೋಣ ಬಾ.
ಯಾರು ನೋಡ್ತೇವೆ ಹುಡುಗಿಯರು?
ಇಲ್ಲ ಅದ ನೋಡಿ ಯಾವ್ಯಾವ. ಹಾಂ ಹಾಂ, 900.
900.
900 ಚೆನ್ನಾಗಿದೆ, ಇಷ್ಟ ಆಯಿತು.
ಅಂದ್ರೆ ಕ್ವಾಲಿಟಿ ಇರ್ತಾವೆ, ಅದ್ರ ತಕ್ಕನಂಗೆ ಇದೆ.
ಹಾಂ, ಇದು ನೋಡಿ, ಇದು ಇದ್ರ ಮೇಲೆ ಈ ಥರ ಪ್ಯಾಂಟು.
ಇದು ಪ್ಯಾಂಟಾ? ಹ್ಮ್.
ಪ್ಯಾಂಟ್ ಅಂದರೆ ಹಾಕೊಂಡ್ರೆ ಲಂಗ ಥರನೇ ಕಾಣುತ್ತಿದ್ದು, ಯಾಕಂದ್ರೆ ಪ್ಲಾಜಾ ಅಲ್ಲ, ಪ್ಲಾಜಾ ಪ್ಯಾಂಟ್. ಎಲ್ಲ 900, ಯಾವ ಕಮ್ಮಿ ಇಲ್ಲ.
ಸರಿ ಆಯ್ತು. ಹಾಂ, ಹೆಂಗ್ ಮಾಡೋದ? ಹಾಂ, ಬಾ ಬಾ ಬಾ, ಹೋಗೋಣ.
ಹೋಗೋಣ.
ಟಾಟಾ, ಬಾಯ್ ಬಾಯ್.
ಬಾ ಹೋಗೋಣ ಬರ್ರಿ, ಸಾಕು. ನಮಗೆ ಇಷ್ಟ ಆಗಲಿಲ್ಲ. ಇಷ್ಟ ಆಗಲಿಲ್ಲ ಅನ್ನೋದಕ್ಕಿಂತ ಅವ್ನ ಸೈಜು ಸಿಗಲಿಲ್ಲ, ಪ್ರೈಸು ಸೆಟ್ ಆಗಲಿಲ್ಲ ನಮಗೆ.
ಪ್ರೈಸು ಜಾಸ್ತಿ ಆಯ್ತು.
ಮತ್ತು ಜಾಸ್ತಿ ಕಲೆಕ್ಷನ್ ಇಲ್ಲ, ಒಂದೇ ಸೈಜಲ್ಲೇ, ಒಂದೇ ಸೈಜ್ ಅನ್ನೋದಕ್ಕೆ ಒಂದೇ ಕಲರಲ್ಲಿ ಅಲ್ಲಿ ಜಾಸ್ತಿ ಜೀರೋ ಹಿಡಿದು ಸೈಜ್ ಇದೆ, ಅದಕ್ಕೆ ಬೇಡ, ಬೇರೆ ಕಡೆ ನೋಡೋಣ.
ಓಕೆ, ಎಲ್ಲ ಚೆನ್ನಾಗಿದೆ. ಆಮೇಲೆ ಇಲ್ಲೆಲ್ಲ ಶಾಂಪರ್ಗೆಲ್ಲ ಇಟ್ಟಿರ್ತಾರೆ, ಒಳ್ಳೆ ಸಖತ್ ಸಖತ್ತಾಗಿದೆ.
ಒಂದು ಸೈಟ್ ಹೊಡ್ಕೊಂಡು ಬರಲೇ? ಒಂದು ಸೈಟ್ ಹೊಡ್ಕೊಂಡು ಬರ್ತೀನಿ.
ಪರ್ಫ್ಯೂಮ್
ಹ್ಞೂ, ನೋಡಿ
ಏನಾಯ್ತಲ್ಲ?
ನೋಡಿ ಚೆನ್ನಾಗಿದೆ ಇದು. ಏನೋ ಇಷ್ಟ, ಇದು ಇಷ್ಟ ಆಯ್ತು ಫಸ್ಟ್ ಹೊಡ್ಕೋಕಿನ. ಸಿಂಪಲ್ ಆಗಿದೆ, ತಲೆನೋವು ಬರಲ್ಲ.
ಹೌದಾ?
ಹಾಂ, ಕಾಣಿಸಲ್ಲ, ಜೂಮ್ ಮಾಡು.
ಕಾಸು
ಹಾಂ, ನಡಿ, ಬ್ಯಾಗ್ ಉದರಿ ರಕ್ಕ.
ಕನ್ನಡದಾಗ ಅವರು.
ಹೌದಾ?
ಯಪ್ಪ, ಏ ಎಲ್ಲ ಪ್ರೈಸ್ ಜಾಸ್ತಿ ಆಯ್ತಪ್ಪ ನಮಗೆ. ಅಲ್ಲ.
ಕಷ್ಟಪಟ್ಟು ಕಾರ್ ಪಾರ್ಕಿಂಗ್ ಮಾಡಿ ಬಂದು ನಿಂತಿರ್ಸಿದೀವಿ.
ಓ ನೋಡಿ, ಅದೇ ಕಾರ್ ಪಾರ್ಕ್ ಇವಾಗ ನಮ್ಮ ಅಂಗಡಿಗಳು ಅದಾವಲ್ಲ, ಅಲ್ಲಿಗೆ ಹೋಗಿ ಕೂಡ್ಲಿಕ್ಕೆ ಇವಾಗ.
ಹೌದಾ?
ಕೊಡು.
ನಡ್ರಿ ನಡ್ರಿ.
ಇವಾಗ ಅಂಗಡಿ ಇಲ್ಲಿ ನೋಡೋಣ, ಇಲ್ಲಿ ಹೆಂಗೆ ಇಷ್ಟ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಏ, ಕೈ ಕೊಡ್ರು, ರೋಡ್ ದಾಟ್ಬೇಕು ಇವಾಗ.
ಬರ್ರಿ.
ಇವನ್ ಸೈಜು ಪ್ಯಾಂಟು ಅಂಗಿ ತೋರಿಸಿ ಅಲ್ಲ. ಹಾಂ, ಜೀನ್ಸ್ ಅವು ಆದರೆ ಸ್ವಲ್ಪ ಡೈಲಿ ಯೂಸ್ಗೂ ಆಗುತ್ತೆ ಅಂತ.
ಹಾ.
ಯಾವ ತೊಗೊಂಡ್ರೆ ಡೈಲಿ ಯೂಸ್ಗೆ ಅದೇ ಥರ ಆಗುತ್ತೆ.
ಹೌದು.
ಹ್ಞೂ, ಬಸ್ ಆಗ ನೋಡಮ್ಮ. ಹಾಂ, ಆಗುತ್ತೆ.
ಓಕೆ.
ಅಲ್ಲಿ ಹೊರಗೆ ಹೋಗ್ಯಾರ ನೋಡು.
ಇಲ್ಲ ಅದ ನೋಡ್ರಿ ಹೊರಗೆ ಕಾಲ್ತು. ಏ ಬರ್ರಿ.
HK.
ಹ್ಞೂ, HK ಐತಲ್ಲ ನೋಡಪ್ಪ, ಇಲ್ಲಿ HK ಐತಂತೆ,
ಎಲ್ಲಾಯ್ತವ?
HK ಐತಂತೆ.
ಓಹೋ ಹೋ ಹೋ.
ಅದು
ಏ ಅದಾಗಲ್ಲ ಬಿಡು. ಹಾ ಸರಿ ಆಯ್ತು, ಓಕೆ ಡನ್. ಅಣ್ಣ ಅದಲ್ಲ, ಬ್ಯಾರೆ ಐತಿ ಸೈಜ್ ನೋಡಾಕ.
ನೋಡಿ, ಸರಿ ಇದಾವೆ.
ಸೈಜ್ ಓಕೆ, ಕಲರ್
ಅಲ್ಲ, ಸೈಜ್ ಅಲ್ಲ, ಕಲರ್ ನೋಡಿ. ಈ ತರ ಚೆನ್ನಾಗಿತ್ತು ಡಿಸೈನ್ ಇದು. ಓಕೆ.
ಸಾಕು.
ಓಕೆನಾ?
ಹ್ಞೂ, ನಾವು ಹೇಳಿದ ಒಂದೇ ರೇಟಿಗೆ ಓಕೆ ಅಂದ್ಬಿಟ್ರಲ್ಲ, ಜಾಸ್ತಿ ಐತೇನೋ?
ಏ ಏನಿಲ್ಲ.
ಕಮ್ಮಿ ಮತ್ತೆ ಒಂದೇ ಸಾರಿ ಹ್ಞೂ ಅಂದ್ಬಿಟ್ರಲ್ಲ.
ಅಲ್ಲ, ಹಂಗೆ ಅನ್ಸುತ್ತೆ ಸರ್, ಏನು ಮಾಡಕ್ಕಾಗಲ್ಲ.
ಅಲ್ಲ, ನಾವು ಹೇಳಿದ ರೇಟಿಗೆ ಹ್ಞೂ ಆಯಿತು ಅಂತ ಹೇಳಿದ್ರು.
ಹಾ. ಆಯ್ತಾ, ಹೋಗೋಣ ಇವಾಗ?
ಏ, ರೋಡ್ ದಾಟೋಣ ನಡಿಯಪ್ಪ.
ಹ್ಮ್ ಸರಿ ಬಾ, ನೀ ಹಿಂದೆ ನಿಂತ್ಕೊಂಡು ರೋಡ್ ದಾಟಂಬ ಅಂತಂದ್ರೆ.
ಹಾಂ,
ಏ ಯಾಕೆ ಈ ಕಡೆ ಬರ್ರ. ಏ ಏನಾಗೈತ್ರೋ ನಿಮಗೆ?
ಏ ಹಂಗೆ ಮಾಡ್ತಾರ ರತ್ತೆ ಹತ್ತರಿ, ಮಾನ ಮರ್ಯಾದಿಲ್ಲ ಅವಕ್ಕೆ. ಹಾಂ ಆಯ್ತು, ಹೋಗಿ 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 ಹೋಗಿ. ಅವ್ನು ಬಿದ್ದ, ಇವನ್ ಡೋರ್ ತೆಗಿಯೋಕೆ ಹೋಗಿ ಅವನು ಕೈ ನೋಡ್ಕೊಂಡ, ತಲೆ ಹೊಡ್ಕೊಂಡ. ತಾನು ಬಿದ್ದು ನಮಗೆ ಕೊಡ್ಯಕ್ಕೆ ಬರ್ತಾನ ಅವನು.
ಹಾ.
ಅವನು ಇವನಿಗೂ ಡೈಲಿ ಇದು ಎಲ್ಲಿಗಾರ ಹೋದ್ರು ಇವೇಕೂ ಡ್ರೆಸ್ ಇಲ್ಲ, ಮತ್ತು ಹಬ್ಬಕ್ಕೆ ಕೊಡ್ಸು.
ಯಾರಿಗೆ? ಇಲ್ಲೇ ತಗೋಬೇಕು ಮತ್ತೆ ತಗೊಂಡ್ರೆ.
ಅಯ್ಯೋ, ರೇಟ್ ಹೇಳ್ತಾರಲ್ಲ.
ಮತ್ತೆ ಇನ್ನೆಲ್ಲಿ ಹೋಗೋಣ?
ಆ ಫುಲ್ ಸ್ಲೀವ್ ಅದ, ಹಾಫ್ ಬೇಕು ಇವನಿಗೆ.
ಅಲ್ಲ.
ಅಂಗಿ ತೊಗೊಂಬರೇ ಟೀ ಶರ್ಟೇ ಆಗ್ಯಾವ ಎಲ್ಲಿ ನೋಡಿದ್ರು.
ಮತ್ತೆ ಎಲ್ಲಿ ಹೋಗೋಣ?
ಅವು ಅಲ್ಲೇನು ಕಮ್ಮಿ ರೇಟ್ ಅದಂದೇನು, ಅದನ್ನು ರೇಟ್ ಗೊತ್ತಿಲ್ಲ.
ಮತ್ತೆ ಎಲ್ಲಿ ಹೋಗೋಣ?
ಇವಾಗ ಇಲ್ಲೊಂದು ಬಂದಿದ್ದೀವಿ, ನೋಡೋಣ. ಇಲ್ಲಿ ಡಿಸ್ಕೌಂಟಲ್ಲಿದೆ, ಹೋಲ್ಸೇಲಲ್ಲಿ ಇದೆ ಅಂತ ಬ್ರ್ಯಾಂಡ್. ಅದಕ್ಕೆ ನೋಡೋಣ, ಒಂದ್ಸರಿ ವಿಸಿಟಿಂಗ್ ಮಾಡೋಣ ಅಂತ. ಮಕ್ಕಳದಿಲ್ಲನೇ ಇಲ್ಲ ಇಲ್ಲಿ, ಯಾವ ಇಷ್ಟ ಆಗ್ತಾ ಇಲ್ಲ, ಉದ್ದ ಇದಾವೆ ಜಾಸ್ತಿ.
ಹಾ.
ಎಷ್ಟಿದೆ?
ಅಲ್ಲ ನೋಡೋದಲ್ಲ ಇದೆ 450.
ಪುಸ್ತಕ 450 ಜಾಸ್ತಿ ಆಯ್ತು.
ಜಾಸ್ತಿ ಆತಲ್ಲ? ಅಂದ್ರೆ ಬ್ರ್ಯಾಂಡು ಚೆನ್ನಾಗಿರ್ತಾವಂತ, ಕ್ವಾಲಿಟಿ ಇರ್ತಾವ.
ಹೆಸರು ಒಂದು
400.
ಮಕ್ಕಳು ಇದ್ರೆ ಚೆನ್ನಾಗಿ.
ಹಾಂ ಹಾಂ ನಡಿ ಹೋಗೋಣ.
ನಮ್ ಸೈಜ್ ಯಾವ ಸೆಟ್ ಆಗ್ತಾ ಇಲ್ಲ. ಆಮೇಲೆ
ಚಿಕ್ಕ ಮಕ್ಳಿಗಿಲ್ಲ, ನಾವು ಹೋಗಿರೋದು ವಿವೇಕಕ್ಕೆ ತಗೋಣ ಅಂತ ಹೋಗಿದ್ವಿ, ಇಲ್ಲ ಇವಾಗ. ಇವತ್ತು ಫುಲ್ ಬಟ್ಟೆ ನೋಡೋದೇ ಆಯ್ತು ನಮ್ಮದು. ಯಾವ ಕಡೆಯಿಂದ ಹಿಂಗೇನಾ?
ನಡಿಯೋ, ಹೆಂಗಾದ್ರೇನು ಏನ್ ಹಂಗೆ ಹೋಗ್ಬೇಕು ಹಿಂಗೆ ಹೋಗ್ಬೇಕಂತ ಐತೆ.
ಹಾಂ
ಅವ್ರ್ ಕೇಳ ಯಾವ ಸೈಜ್, ಇವನ್ ಸೈಜ್, ಇವನ್ ಸೈಜ್ ಸಾಗರ ಬರ್ತದೆ
ಹಾಂ ಬರ್ತೈತಿ.
ಅಲ್ಲ?
ಹ್ಞೂ ಹಾಂ ಸಾಕು ನಾಲ್ಕು ಅವನಿಗೆ.
ಆಗತ್ತಲ್ಲ? ಏ ಇಲ್ಲ,
ಇವ್ರಿಗೆ ಡೈಲಿ ಯೂಸ್ ತಗೊಂಡ್ವಿ.
ಹೌದಾನ?
ಹಾಂ ಇದ್ರ ಮೇಲೆ ಒಂದು ವಿವೇಕಗೆ ಪ್ಯಾಂಟ್ ತಗೊಂಡ್ರೆ ಸೂಟ್ ಆಗುತ್ತೆ.
ಹೌದಲ್ಲ?
ಹಾಂ ಪರವಾಗಿಲ್ಲ ಪ್ರೈಸ್, ಪರವಾಗಿಲ್ಲ ಪ್ರೈಸ್ ಅನಿಸ್ತು.
ಹಾ, ಅಲ್ಲಿ ಮುಂದೆ ಒಂದು ಅಂಗಡಿ ಐತಿ ನೋಡಿ, ಅಲ್ಲಿ ಇವನ್ ಪ್ಯಾಂಟ್ ಬೇಕಾ ಬೇಡ?
ಏ ಮತ್ತೆ ನೋಡೋಣ.
ನಡಿ ಹೋಗ.
ಹ್ಞೂ
ಸಂತಿ ಮಾಡಕ್ ಬಂದ ಸಂತಿ ಬೇಡ ಅಂತೀಯಲ್ಲ ನೀ?
ಹೌದನ?
ಹಲೋ.
ಹಾಂ ಹೋಗೋರ ಜೊತೆಗೆ ಹಂಗೆ. ಇವಾಗಿನ ಫಸ್ಟ್ ಬೋರ್ನಿಂಗ್ ಅನ್ಸುತ್ತೆ ನಾವೇ.
ಹಾ, ನಮ್ದೇ ಫಸ್ಟ್ ಬನ್ನಿ. ಹಾ.
ನೋಡಿ ನಾಳೆ ರಜೆ ಅದಂತ ಫುಲ್ ಖುಷಿಯಾಗಿ. ನಾಳೆ ಸ್ಕೂಲ್ ಐತಿ? ಏನಿಲ್ಲ, ನಾಳೆ ಸ್ಕೂಲು. ನಾಳೆ ಎದ್ದು ಸ್ಕೂಲ್ಗೆ ಹೋಗ್ಬೇಕು. ಆಯ್ತು, ಇವ್ರು ಮನ್ಯಾಗ ಇರ್ತಾರಂದ್ರೆ ನಾನಂತೂ ಊರಿಗೆ ಹೋಗ್ಬಿಡ್ತೀನಿ ಇವ್ರ ಮನೇಲಿ ಬಿಟ್ಟು. ನೀವೇ ಇರ್ರಿ.
ಏಯ್ ಯಾವ
ಇವಾಗೆಲ್ಲ ತಗೊಂಡಿದ್ದೀವಿ, ನಾನು ಮನೆಗೆ ಹೋಗೋಣ. ಹಾಂ
ಆಯ್ತು.
ನೋಡಿ ಇವಾಗ ಮನೆಗೆ ಬಂದ್ವಿ. ಅವರಲ್ಲಿ ಸ್ವಲ್ಪ ಅದು ಬೀದಿ ಲೈಟ್ ಹೋಗಿತ್ತು, ರೆಡಿ ಮಾಡೋರು ಬಂದಿದ್ರು, ರೆಡಿ ಮಾಡಿಸ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಇವಾಗ ನಾವು ಮನೆಗೆ ಹೊಟ್ಟೆ ಹಸ್ತಿತ್ತು ಫುಲ್, ಅದಕ್ಕೆ ಇವಾಗ ಮನೆ ಬಂದ ತಕ್ಷಣ ಫಸ್ಟು ಊಟ ಮಾಡಿದ್ವಿ. ಇವು ನಮ್ಮ ಹುಡುಗರು ಊಟ ಮಾಡ್ತಾಯಿದ್ರು. ಕೈ ತೊಳ್ಕೊಂಡ್ರೆ ಊಟ, ಇಲ್ಲಾಂದ್ರೆ ಇಲ್ಲ.
ಗ್ರ್ಯಾಂಡ್ ಏನಿಲ್ಲ, ಸುಮ್ಮನೆ ಸಿಂಪಲು, ಬರ್ಡೇಗೂ ಆಗುತ್ತೆ, ಆಮೇಲೆ ಡೈಲಿ ಯೂಸ್ಗೂ ಎಲ್ಲಾರ ಹೋದರೆ ಆಗುತ್ತೆ ಅಂದ್ಬಿಟ್ಟು ಟೀ ಶರ್ಟು ಪ್ಯಾಂಟ್ ತೊಗೊಂಡು ಬಂದಿದ್ವಿ. ನೋಡಿ ಈ ಥರ ತಂದು, ಈ ಕಲರ್ ಇದೆ, ಚೆನ್ನಾಗಿದೆ. ಇವೆಲ್ಲ ಜುಬ್ಬ ಅವೆಲ್ಲ ತಂದರೆ ಒಂದೇ ದಿನ ಆಗುತ್ತೆ ಅಷ್ಟೇ, ಮತ್ತು ಎಲ್ಲೋ ಹೋಗಿ ಹಾಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಥರನೇ ಸೆಲೆಕ್ಟ್ ಮಾಡಿದ್ವಿ ನಾವು. ಸ್ಮೂತಾಗಿದೆಯಲ್ಲ?
ಚೆನ್ನಾಗಾಯ್ತು ಬಟ್ಟೆ.
ಅಂಗಿ ನೋಡಿದ್ವಿ, ಫುಲ್ಲು ಸ್ಲೀವ್ ಅಂದರು ಅವರು. ಫುಲ್ಲು ಚೆನ್ನಾಗಿರಲ್ಲ, ಹಾಫ್ ಸ್ಲೀವ್ ಆದರೆ ಚೆನ್ನಾಗಿರುತ್ತೆ ಅಂತ. ಮತ್ತು ಇವು ಡೈಲಿ ಯೂಸಿಗೆ ಚೆನ್ನಾಗಿದ್ವು ಬಟ್ಟೆಗಳು.
ನೋಡಿ, ಸಿಂಪಲಾಗಿ ಚೆನ್ನಾಗಿದ್ವು, ಹಂಗಾಗಿ ಕಲರ್ ಎಲ್ಲ ಚೆನ್ನಾಗಿ ಸಿಕ್ಕು ನಮಗೆ. ಈ ಥರ ಕಲರ್ ಹಾಕಿದ್ದಿಲ್ಲ ಅವರಿಗೆ. ಇದು ಕಾಲರ್ ಇದೆ ಇದಕ್ಕೆ ಸಾಗರ್ಗೆ.
ಚೆನ್ನಾಗದವಲ್ಲ ಬಟ್ಟೆ ಮೆತ್ತಗೆ.
ಎರಡು ಸಾಗರ್ಗೂ ಎರಡು ವಿವೇಕಗೂ. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ ಇಷ್ಟ ಆಯ್ತು ಅನ್ಕೋತೀನಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ ಹಾಗೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಪ್ರತಿಭೆ ಸಪೋರ್ಟ್ ಮಾಡಿ. ನಾವು ಹೊಸದಾಗಿ ಟ್ರೈ ಮಾಡ್ತಾ ಇದ್ದೀವಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.
ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.
ಬಾಯ್.